Hi, welcome to my mini vlog. ಹಾಗೆ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಎಲ್ಲ ಏನು ಮಾಡ್ತೀನಿ, ಏನು ತಿಂತೀನಿ ಅಂತ ಬಿಟ್ಟು ನಿಮಗೆ ತೋರಿಸ್ತೀನಿ. ದೊಡ್ಡ ಪತ್ರೆ ಎಲೆ, ಹಾಗೆ ತುಳಸಿ ಎಲೆ, ಹಾಗೆ ಹಾಗಲಕಾಯಿ ಎಲೆನ ತಿಂತೀನಿ. ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಗಿಡದಿಂದ ಕಿತ್ಕೊಂಡು ವಾಶ್ ಮಾಡ್ಕೊಂಡು ತಿಂತೀನಿ. ನೆಕ್ಸ್ಟ್ ಒಂದು 10 ನಿಮಿಷ ಬಿಟ್ಟ ಮೇಲೆ ಮೆಂತೆ ನೀರು ಕುಡಿತೀನಿ ಫ್ರೆಂಡ್ಸ್. ಫಸ್ಟು ಮೆಂತೆ ನೀರು ಕುಡಿದ್ಬಿಟ್ಟು ಆಮೇಲೆ ಹೊರಗಡೆ ಹೋಗ್ಬಿಟ್ಟು ಒಂದು 10 ನಿಮಿಷ ವಾಕ್ ಮಾಡ್ತೀನಿ ಸುಮ್ಮನೆ ಹಾಗೆ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಕಾಫಿ ಮಾಡ್ಕೊಂಡು ಒಂದು ಲೋಟ ಕಾಫಿ ಕುಡಿತೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ಎಲ್ಲ ನಾನು ಏನೇನು ತಿಂತೀನಿ ಅಂತ ಬಿಟ್ಟು ನಿಮಗೆ ತೋರಿಸ್ತೀನಿ. ಡಯಟ್ ಮಾಡ್ತಾ ಇರೋದ್ರಿಂದ ನಾನು ಈ ರೀತಿಯಾಗಿ ನಾನು ಫಾಲೋ ಮಾಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ನಮ್ಮ ಪಾಪು ಎದ್ದಂಡ, ಪಾಪು ಎತ್ಕೊಂಡು ಅವನು ಸ್ವಲ್ಪ ಹೊತ್ತು ವಾಕ್ ಮಾಡಿಸ್ದೆ. ನೆಕ್ಸ್ಟು ಬಾದಾಮಿ, ಹಾಗೆ ಗೋಡಂಬಿ, ಹಾಗೆ ಖರ್ಜೂರ ಪ್ರತಿಯೊಂದು ಎಲ್ಲ ನೆನೆಹಾಕಿದ್ದೆ ರಾತ್ರಿಯೇ. ಅದನ್ನು ಬೆಳಗ್ಗೆ ಎದ್ದು ಮಿಕ್ಸಿ ಜಾರಿಗೆ ಹಾಕೊಂಬಿಟ್ಟು ಒಂದು ಬಾಳೆಹಣ್ಣು ಮತ್ತು ಹಾಗೆ ಮ್ಯೂಸ್ಲಿ ಒಂದು 3 ಸ್ಪೂನ್ ಹಾಕೊಂಬಿಟ್ಟು ಗಟ್ಟಿದು ಒಂದೇ ಒಂದು ಲೋಟ ಹಾಲು ಹಾಕ್ಕೊಂಡು ಅದನ್ನು ಮಿಕ್ಸಿ ರುಬ್ಕೊಂಬರ್ತೀನಿ. ಮಿಕ್ಸಿ ರುಬ್ಕೊಂಬಂದಮೇಲೆ ಅದಕ್ಕೆ ಒಂದು ಸ್ವಲ್ಪ ಜೇನುತುಪ್ಪ ಹಾಕ್ಕೊತೀನಿ. ಜೇನುತುಪ್ಪ ಹಾಕೊಂಬಿಟ್ಟು ಅದಕ್ಕೆ ಸೂರ್ಯಕಾಂತಿ ಬೀಜ ಹಾಕ್ಕೊತೀನಿ, ಇಲ್ಲ ಕುಂಬಳಕಾಯಿ ಬೀಜ ಇದ್ದರೆ ಕುಂಬಳಕಾಯಿ ಬೀಜ ಹಾಕ್ಕೊತೀನಿ. ಯಾವುದಿರುತ್ತೋ ಅದನ್ನು ಹಾಕೊಂಬಿಟ್ಟು ಆರಾಮ್ಸೆ ಬೆಳಗ್ಗೆ ಟಿಫನ್ ನಂದು ಆಯಿತು. ಇಷ್ಟು ನಂದು ಬೆಳಗಿನ ದಿನಚರಿ. ಬಾಯ್.